ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಆರಾಧ್ಯ ದೈವ ಶ್ರೀ ಗುರುರಾಯರು ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಕೆಲವೊಬ್ಬರು ಹೇಳ್ತಾ ಇರ್ತಾರೆ, ನಾನು ತುಂಬಾ ಕಟ್ಟುನಿಟ್ಟಾಗಿ ವ್ರತನ ಮಾಡಿದ್ದೀನಿ, ಸಂಕಲ್ಪ ಸೇವೆ ಮಾಡಿದ್ದೀನಿ, ಅಷ್ಟು ಸಂಕಲ್ಪ ಸೇವೆ ಮಾಡಿದ್ರೂ ಕೂಡ ನಾನು ಯಾವ ನಿರ್ದಿಷ್ಟವಾಗಿ ಆ ಕೆಲಸ ಆಗಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ, ಆ ಕೆಲಸ ಮಾತ್ರ ಆಗ್ತಾಯಿಲ್ಲ, ಬೇರೆ ಎಲ್ಲ ಕೆಲಸನೂ ಕೂಡ ನನಗೆ ಆಗ್ತಾಯಿದೆ, ಬೇರೆ ಎಲ್ಲ ರೀತಿಯಾಗಿ ಒಳ್ಳೆಯದಾಗ್ತಾ ಇದೆ, ಆದರೆ ನಾನು ಸಂಕಲ್ಪ ಸೇವೆ ಮಾಡಿರುವಂತಹ ನನ್ನ ಆ ಕೆಲಸ ಮಾತ್ರ ಆಗ್ತಾಯಿಲ್ಲ, ಏನಾಗಿರ್ಬೋದು ಅಂತ ತುಂಬ ಜನ ಹೇಳಿರೋದನ್ನು ನಾನು ನೋಡಿದ್ದೀನಿ. ಹಾಗೆ ಕಮೆಂಟ್ಸಲ್ಲಿ ಕೂಡ ಕೇಳಿರ್ತಾರೆ. ಹಾಗೆ ಹಿಂದಿನ ವ್ಲಾಗಲ್ಲಿ ನಾನು ಹೇಳಿದ್ದೆ, ವ್ರತ ಮಾಡುವಾಗ ಕೆಲವೊಂದು ತಪ್ಪುಗಳನ್ನು ಮಾಡಿದರೆ ನಮಗೆ ಫಲ ಸಿಗದೇ ಇರಬಹುದು ಅಂತ. ಆದರೆ ಅವರಿಗೆ ಯಾವುದೇ ಆಡಂಬರವಾಗಿ ನಾವು ಪೂಜೆ ಮಾಡಬೇಕು ಅಂತಿಲ್ಲ, ಆಡಂಬರ ರಹಿತವಾಗಿಯೂ ಕೂಡ ಅವರಿಗೆ ಪೂಜೆಯನ್ನು ಮಾಡ್ಬೋದು. ನಮಗೆ ಹೂವಿನ ಸೇವೆ ಮಾಡೋದಕ್ಕೆ ಆಗೋದಿಲ್ಲ ಅಂತಂದರೆ ತುಳಸಿ ಹೂವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡಬಹುದು. ತುಪ್ಪ ದೀಪ ಹಚ್ಚೋದಕ್ಕಾಗೋದಿಲ್ಲ ಅಂದರೆ ಯಾವುದೇ ಶುದ್ಧವಾಗಿರುವಂತಹ ಎಣ್ಣೆಯನ್ನು ಹಾಕಿ ಹಚ್ಚಿದರೆ ಸಾಕು. ಅವರಿಗೆ ತುಂಬ ಏನು ದುಡ್ಡನ್ನು ಖರ್ಚು ಮಾಡಿ ಪೂಜೆ ಮಾಡಬೇಕು ಅಂತಿಲ್ಲ. ಅವರು ಯಾವುದೇ ರೀತಿಯಾಗಿ ನಮ್ಮಿಂದ ಏನನ್ನೂ ಕೂಡ ಅಪೇಕ್ಷೆ ಮಾಡೋದಿಲ್ಲ, ಭಕ್ತಿ ಒಂದನ್ನು ಬಿಟ್ಟು. ಶ್ರದ್ಧಾ ಭಕ್ತಿಯಿಂದ ಕಟ್ಟುನಿಟ್ಟಾಗಿ ಶುಚಿಯಾಗಿ ಪೂಜೆಯನ್ನು ಮಾಡಿದರೆ ಸಾಕು. ಹಾಗೆ 7 ವಾರಗಳ ವ್ರತ ಮಾಡಿದಾಗಲೂ ಕೂಡ ಅಯ್ಯೋ 7 ವಾರ ಮಾಡಬೇಕಾ, ನನ್ನ ಕೈಲಿ ಆಗುತ್ತಾ, ಅಷ್ಟು ಬೇಗ ಎದ್ದೊಳ್ಬೇಕಾ, 9 ಗಂಟೆ ಒಳಗೆ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ತುಂಬ ಒಳ್ಳೆಯದು ಅಂತಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆ ರಾಯರ 7 ವಾರಗಳ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ನಾನು ಕೂಡ 7 ವಾರಗಳ ವ್ರತ ಮಾಡಿದಾಗ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು 6:30 ಒಳಗೆ ನಾನು ಪೂಜೆಯನ್ನು ಮಾಡಿ ಎಲ್ಲ ಕೆಲಸನೂ ಕೂಡ ಆಗಿರೋದು. 4 ಗಂಟೆಗೆ ಎದ್ದು ಎಲ್ಲ ಕೆಲಸನೂ ಮಾಡಿ 5:30 ಅಷ್ಟರಲ್ಲಿ ನಾನು ಪೂಜೆಯನ್ನು ಮಾಡಿ ನೈವೇದ್ಯಕ್ಕಿಟ್ಟು ಎಲ್ಲದೂ ಕೂಡ ಪೂಜೆ ಎಲ್ಲ 5:30 6 ಗಂಟೆ ಒಳಗೆ ಪೂಜೆ ಎಲ್ಲ ಆಗಿರೋದು. ಅಷ್ಟು ಬೇಗ ಎದ್ದು ರಾಯರ 7 ವಾರಗಳ ವ್ರತನೂ ಕೂಡ ನಾನು ಮಾಡಿದ್ದೀನಿ. ಹಾಗೆ ನನ್ನ ವ್ರತ ಒಪ್ಪಿಗೆ ಆಯಿತಾ ಅಂತ ಕೇಳಿದಾಗ ಹೂ ಪ್ರಸಾದ ಕೂಡ ಆಗಿದೆ. ತುಂಬ ಚೆನ್ನಾಗಿ ಹೂ ಪ್ರಸಾದನೂ ಕೂಡ ಕೊಡ್ತಾರೆ. ಅಷ್ಟು ಚೆನ್ನಾಗಿ ಆಚರಣೆ ಎಲ್ಲ ಮಾಡಿರ್ತೀವಿ. ಹಾಗೆ ಪೂಜೆಯನ್ನು ಮಾಡಿರ್ತೀವಿ, ಹೂವಿನ ಸೇವೆ ಮಾಡಿರ್ತೀವಿ, ತುಪ್ಪ ದೀಪ ಹಚ್ಚಿರ್ತೀವಿ, ಕಟ್ಟುನಿಟ್ಟಾಗಿ ಪಾಲನೆ ಮಾಡಿರ್ತೀವಿ. ಹಾಗೆ ನಾನ್ ವೆಜ್ ಮಾಡಿರೋದಿಲ್ಲ. ನೆಲ ತೊಳೆಯುವಾಗ ಗಂಜಲನ ಹಾಕ್ಕೊಂಡೇ ನೆಲ ತೊಳೆದಿರ್ತೀವಿ. ಹಾಗೆ ತಲೆ ಸ್ನಾನ ಮಾಡಿಯೇ ವ್ರತ ಮಾಡಿರ್ತೀವಿ. 3 ವಾರಗಳ ವ್ರತ ಆಗಿರ್ಬೋದು ಅಥವಾ 7 ವಾರಗಳದ್ದಾಗಿರ್ಬೋದು, ಈ ರೀತಿಯಾಗಿ ಎಲ್ಲ ಪೂಜೆನೂ ಕೂಡ ನಾವು ಮಾಡ್ತಾಯಿದ್ದೀವಿ. ಅಥವಾ 3 ದಿನ 3 ಸಂಕಲ್ಪ, 5 ದಿನ 5 ಸಂಕಲ್ಪ, ಈ ರೀತಿ ಪೂಜೆಗಳನ್ನು ಕೂಡ ನಾವು ಮಾಡಿರ್ತೀವಿ.
ಯಾವುದೇ ಪೂಜೆ ಅಥವಾ ವ್ರತದ್ದು ಪೂರ್ತಿಯಾಗಿ ನಮಗೆ ಫಲ ಸಿಗಬೇಕು ಅಂತ ಅಂದರೆ ಸಂಕಲ್ಪ ಸೇವೆ ಮಾಡಿಯೇ ವ್ರತನ ಮಾಡಬೇಕು ಅಂತ ಹೇಳ್ತಾರೆ. ಅಷ್ಟೆಲ್ಲ ಸಂಕಲ್ಪನೂ ಕೂಡ ಮಾಡಿಕೊಂಡು ಪೂಜೆಯನ್ನು ಮಾಡಿರ್ತೀವಿ. ಹಾಗೆ ನಮ್ಮದು 7 ಗುರುವಾರ, ಪ್ರತಿ ಗುರುವಾರನೂ ಕೂಡ ಪೂಜೆ ಎಲ್ಲ ಆದಮೇಲೆ ರಾಯರ ಮಠಕ್ಕೆ ಹೋಗಿರ್ತಾರೆ. ಇಷ್ಟೆಲ್ಲ ಪೂಜೆಯನ್ನು ಮಾಡಿರ್ತಾರೆ, ಇಷ್ಟೆಲ್ಲ ಸೇವೆಯನ್ನು ಮಾಡಿರ್ತಾರೆ. ಆದರೂ ಕೂಡ ಬೇರೆ ಎಲ್ಲ ಕೆಲಸನೂ ಕೂಡ ಆಗ್ತಾ ಇರುತ್ತೆ. ಆದರೆ ಅದೊಂದು ಕೆಲಸ ಆಗ್ತಾ ಇರಲ್ಲ, ಯಾಕೆ ಅಂತ ಕೆಲವ್ರಿಗೆ ಡೌಟ್ಸ್ ಇರುತ್ತೆ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಪ್ರತಿ ಗುರುವಾರ ರಾಯರ ಮಠಕ್ಕೆ ಹೋಗೋದಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, 7 ವಾರಗಳ ವ್ರತ ಮುಗಿಯುತ್ತಲ್ಲ, ಆವಾಗ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬಂದರೆ ಆಯಿತು. ಪ್ರತಿ ಸಲನೂ ಕೂಡ ಮಂತ್ರಾಲಯಕ್ಕೆ ಹೋಗೋದಿಲ್ಲ. ಹಾಗೆ ಒಂದು ಪ್ರಸಿದ್ಧ ಮಾತಂತಂದರೆ ಮಂತ್ರಾಲಯಕ್ಕೆ ನಾವು ಹೋಗೋದಲ್ವಂತೆ, ಅವರು ಕರೆಸ್ಕೊಳ್ಳೋದಂತೆ. ಅವ್ರು ಯಾವಾಗ ಕರೆಸ್ಕೊಳ್ತಾರೆ ನಾವು ಆವಾಗ ಹೋಗೋದು, ನಾವು ಹೋಗ್ತೀವಿ ಅಂದ ತಕ್ಷಣ ಹೋಗೋದಕ್ಕಾಗೋದಿಲ್ಲ ಅಂತಲೂ ಕೂಡ ಹೇಳ್ತಾರೆ. ನಿಜ ಅಲ್ವಾ ಅದು? ದುಡ್ಡಿದ ತಕ್ಷಣ ನಾನು ಹೋಗ್ಬಿಡ್ತೀನಿ ಅಂತಂದರೆ ಹೋಗೋದಕ್ಕಾಗೋದಿಲ್ಲ, ಅವರ ಅನುಗ್ರಹ ಇದ್ದರೆ ಮಾತ್ರ ಅದು ಸಾಧ್ಯ ಅಂತ ಹೇಳ್ತಾರೆ. ಹಾಗೆ ನಾನು ಹೇಳ್ತಾ ಇದ್ದೆ, ಸಂಕಲ್ಪದ ಕೆಲಸ ಮಾತ್ರ ಯಾಕೆ ಆಗ್ತಾ ಇರೋದಿಲ್ಲ ಅಂತಂದರೆ ಅದು ನಮಗೆ ಏನಾದರೂ ಆ ಕೆಲಸದಿಂದ ಮುಂದೆ ಅನಾನುಕೂಲ ಆಗೋ ಥರ ಇದ್ದರೆ ಅಥವಾ ಆ ಕೆಲಸದಿಂದ ನಮಗೆ ತೊಂದರೆ ಆಗೋ ಥರ ಇದ್ದರೆ, ಆ ಕೆಲಸ ನಮಗೆ ಸರಿ ಹೋಗೋದಿಲ್ಲ ಅಂತ ಅಂದರೆ ನಾವು ಯಾವುದೋ ವಿಷಯನ ಕೇಳ್ಕೊಂಡಿರ್ತೀವಿ, ನಮಗೆ ಅದೇ ಕೆಲಸ ಆಗಬೇಕು ಅಂತ ಸಂಕಲ್ಪ ಸೇವೆಯೂ ಕೂಡ ಮಾಡಿರ್ತೀವಿ. ಆದರೆ ನೀವು ಮಾಡಿರುವಂತಹ ಪೂಜೆ ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ, ನಮ್ಮ ಅಕೌಂಟಲ್ಲಿ ಅದು ಇದ್ದೇ ಇರುತ್ತೆ. ಇವತ್ತಲ್ಲ ನಾಳೆ ಅದು ಒಳ್ಳೆ ಕೆಲಸವಾಗಿ ನಾವು ಮಾಡಿದಾಗ ಅದಕ್ಕೆ ಅವರ ಸಪೋರ್ಟ್, ಅವರ ಸಹಾಯ, ಅವರ ಆಶೀರ್ವಾದ ಪ್ರತಿಯೊಂದು ಸಿಗತ್ತೆ. ಅದರಲ್ಲಿ ಅದೊಂದೇ ಕೆಲಸ ಆಗ್ತಾ ಇಲ್ಲ ಅಂತಂದ ತಕ್ಷಣ ರಾಯರಿಲ್ಲ, ಅವರು ನಾವೇನೇ ಪೂಜೆ ಮಾಡಿದ್ರೂ ಒಲಿಯೋದಿಲ್ಲ, ಅವರಿಂದ ನಮಗೆ ಸಹಾಯ ಸಿಕ್ಕಿಲ್ಲ ಅಂತಲ್ಲ, ಆ ಕೆಲಸದಿಂದ ನಮಗೆ ಅನಾನುಕೂಲ ಆಗ್ತಾ ಇದೆ ಅಥವಾ ತೊಂದರೆ ಆಗುತ್ತೆ, ಅದು ಮುಂದೆ ನಮಗೆ ಸರಿ ಹೋಗೋದಿಲ್ಲ ಅಂದಾಗ ಮಾತ್ರ ರಾಯರು ಆ ಕೆಲಸನ ಆಗಿರೋದಿಲ್ಲ ಅಷ್ಟೇ, ಅವ್ರ ಕಡೆಯಿಂದ ಆಶೀರ್ವಾದ ಸಿಕ್ಕಿರೋದಿಲ್ಲ. ರಾಯರು ನೀಡುವ ಹೂ ಪ್ರಸಾದದಲ್ಲೂ ಕೂಡ ತುಂಬಾ ಅರ್ಥಗಳಿರುತ್ತೆ. ಒಂದು ದಿನಕ್ಕೆ ನಾನು ಅವ್ರನ್ನ ಪೂಜೆ ಮಾಡಿದ ತಕ್ಷಣ ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡೆ ನನಗೆಲ್ಲ ಗೊತ್ತು ಅಂತಲ್ಲ, ದಿನೇ ದಿನೇ ಎಷ್ಟೇ ತಿಳ್ಕೊಳ್ತಾ ಹೋದ್ರೂ ಎಷ್ಟು ಇನ್ನೂ ಕಲಿಯೋದು ತುಂಬಾ ಇರುತ್ತೆ. ಎಷ್ಟು ಕಲ್ತ್ರೂ ಕಡಿಮೆನೇ, ಎಷ್ಟು ತಿಳ್ಕೊಂಡ್ರೂ ಕಡಿಮೆನೇ. ದಿನೇ ದಿನೇ ನಾನು ಹೊಸ ಹೊಸ ಅಂಶಗಳನ್ನು ಕಲಿತಾ ಬಂದಿದ್ದೀನಿ, ಇನ್ನೂ ಕಲಿತಾ ಇದ್ದೀನಿ. ಇನ್ನೂ ಕಲಿಯೋದಕ್ಕೆ ತುಂಬಾ ಆಸೆ ಇದೆ, ಇಂಟ್ರೆಸ್ಟ್ ಇದೆ. ನಾನು ತುಂಬ ಪ್ರೀತಿಯಿಂದ ಮಾಡುವಂತಹ ಕೆಲಸ ಅಲ್ವಾ, ಹಾಗಾಗಿ ಎಷ್ಟೇ ತಿಳ್ಕೊಂಡ್ರೂ ಇನ್ನೂ ತಿಳ್ಕೊಳ್ಬೇಕು ಅಂತ ಆಸೆ ಇರುತ್ತೆ. ಮಂತ್ರಾಲಯಕ್ಕೆ ಹೋಗಿ ಅವರನ್ನು ಕೇಳ್ಕೊಳ್ಬೇಕು ಅಂತಿಲ್ಲ. ನಾವು ಯಾವುದೇ ಒಳ್ಳೆ ಕೆಲಸ ಮಾಡುವಾಗ ರಾಯರೇ ನಾನು ಈ ಒಳ್ಳೆ ಕೆಲಸ ಮಾಡ್ತಾಯಿದ್ದೀನಿ, ಇಷ್ಟೆಲ್ಲ ಅಡೆತಡೆ ಆಗ್ತಾಯಿದೆ, ಇಷ್ಟೆಲ್ಲ ಕಷ್ಟ ಬರ್ತಾಯಿದೆ, ದಯಮಾಡಿ ಸಹಾಯ ಮಾಡಿ ಅಂತ ಮನಸ್ಸಲ್ಲಿ ಕೇಳ್ಕೊಂಡ್ರೆ ಸಾಕು, ರಾಯರ ಆಶೀರ್ವಾದ ಖಂಡಿತವಾಗಿಯೂ ಕೂಡ ಸಿಗುತ್ತೆ. ನಾವು ಒಳ್ಳೆ ಕೆಲಸ ಮಾಡ್ತಾಯಿದ್ರೆ ಮಾತ್ರ, ನಾವು ಯಾವ ಕೆಲಸ ಮಾಡ್ತಾಯಿದ್ದೀವಿ ಅನ್ನೋದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ ಅವರ ಆಶೀರ್ವಾದ ಯಾವ ರೀತಿಯಾಗಿ ಸಿಗುತ್ತೆ ಅನ್ನೋದು. ಹಾಗೆ ರಾಯರಿಗೆ ನಾನು ತುಂಬ ಹತ್ರ ಆಗಬೇಕು, ರಾಯರನ್ನು ನಾನು ಇನ್ನೂ ಪೂಜೆ ಮಾಡಬೇಕು, ಇನ್ನೂ ತಿಳ್ಕೊಳ್ಬೇಕು ಅಂತ ಇದ್ದವರು ರಾಯರ ಏಕಾದಶಿ ಪೂಜೆ ಮಾಡ್ಬೋದು, ದ್ವಾದಶಿ ಪೂಜೆಯನ್ನು ಮಾಡ್ಬೋದು. ಆದರೆ ಅದರಲ್ಲಿ ಆಚರಣೆ ಮಾಡೋದಕ್ಕೆ ಸ್ವಲ್ಪ ವಿಧಿವಿಧಾನಗಳಿದೆ, ಅದನ್ನು ತಿಳ್ಕೊಂಡು ಪೂಜೆಯನ್ನು ವ್ರತವನ್ನು ಮಾಡಿದರೆ ತುಂಬಾ ಒಳ್ಳೆಯದು.
ಹಾಗೆ ನನಗೆ ಒಬ್ಬರು ವೀವರ್ ಕೂಡ ಕಮೆಂಟ್ ಹಾಕಿದರು, ನಮ್ಮಲ್ಲೂ ರಾಯರ ಫೋಟೋ ಚಿಕ್ಕದೊಂದಿದೆ, ಡೈಲಿ ಪೂಜೆ ಮಾಡ್ತಾಯಿದ್ವಿ, ಆದರೆ ಏಕಾದಶಿ ದಿನ ಪೂಜೆಯನ್ನು ಮಾಡ್ತಾ ಇರಲಿಲ್ಲ, ಇನ್ನು ಮುಂದೆ ಸ್ಟಾರ್ಟ್ ಮಾಡ್ತೀನಿ ನಿಮ್ಮ ವ್ಲಾಗನ್ನು ನೋಡಿದ ಮೇಲೆ ಅಂತ ಹೇಳಿದರು. ಅದನ್ನು ಕೇಳಿ ತುಂಬಾ ಖುಷಿ ಆಯಿತು. ಹಾಗೆ ಏಕಾದಶಿ ದಿನ ರಾಯರಿಗೆ ಹೂವನ್ನು ಮುಡಿಸ್ಬಾರ್ದು, ಅವರಿಗೆ ನೈವೇದ್ಯಕ್ಕೆ ಇಡಬಾರ್ದು, ಆ ತಪ್ಪನ್ನು ಮಾಡಲೇಬಾರ್ದು. ನಾವು ಫೋಟೋನ ತೊಗೊಂಡು ಬಂದು ಇಟ್ಕೊಳ್ತೀವಿ, ರಾಯರ ಭಾವಚಿತ್ರ ನಮ್ಮನೇಲಿ ಇದೆ ಅಂತ ಅಂದಮೇಲೆ ರಾಯರೇ ನಮ್ಮನೇಲಿ ಇದ್ದಾರೆ ಅಂತ ಅರ್ಥ. ಹಾಗಾಗಿ ತಗೊಂಡು ಬರೋದು ದೊಡ್ಡದಲ್ಲ, ಅದನ್ನು ಆಚರಣೆ ಮಾಡೋದಿದೆಯಲ್ಲ ಅದು ಮುಖ್ಯವಾಗಿ ಬೇಕಾಗಿರೋದು. ಹಾಗೆ ರಾಯರ ಮಠಗಳಲ್ಲಿ ಹೆಜ್ಜೆ ನಮಸ್ಕಾರ ಮಾಡ್ತಾ ಇರ್ತಾರೆ, ನೋಡಿರ್ತೀರ. ನಾನು ಕೂಡ ಅದನ್ನು ಮಾಡಿದ್ದೀನಿ, ಹೆಜ್ಜೆ ನಮಸ್ಕಾರ ಮಾಡಿದ್ದೀನಿ. ಹಾಗೆ ನಾಮಲೇಖನ ಕೂಡ ಬರೀತಾರೆ ರಾಯರಿಗೆ. ಲಕ್ಷದೊಂದು ಸಲ ನಾಮಲೇಖನ ಬರೆದ್ರೆ ಶ್ರೀ ರಾಘವೇಂದ್ರ ಅಂತ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ರಾಯರ ಪರಿಮಳ ಗ್ರಂಥನೂ ಕೂಡ ಮನೇಲಿಟ್ಕೊಂಡು ಪೂಜೆಯನ್ನು ಮಾಡ್ತಾರೆ. ಪರಿಮಳ ಆಚಾರ್ಯರೇ ಅಂತ ರಾಯರನ್ನು ಕರೀತಾರೆ. ಅವರಿಗೆ ತುಂಬ ಇಷ್ಟವಾದಂತಹ ಹೆಸರು ಕೂಡ ಅದು. ಹಾಗೆ ನಿಮ್ಮದೇ ಯಾವುದೇ ಒಳ್ಳೆ ಇಷ್ಟಾರ್ಥ ಇದ್ದು ಒಳ್ಳೆ ಕೆಲಸಕ್ಕೆ ಸಹಾಯ ಬೇಕು ಅಂತಿದ್ರೆ ರಾಯರ 3 ದಿನಗಳ ವಾರ ಮಾಡಬಹುದು, ವ್ರತ ಮಾಡ್ಬೋದು, 7 ವಾರಗಳ ವ್ರತ ಮಾಡ್ಬೋದು, ಅಥವಾ 7 ದಿನಗಳು ಕಂಟಿನ್ಯೂಸ್ ಆಗಿ ಆ ವ್ರತನ ಸ್ಟಾರ್ಟ್ ಮಾಡ್ಬೋದು. ಗುರುವಾರ ಶುರು ಮಾಡಬೇಕು ನಾವು ಯಾವುದೇ ವ್ರತ ಪೂಜೆ ಮಾಡ್ತೀವಿ ಅಂತ ಅಂದಮೇಲೆ. ಹಾಗೆ ರಾಯರ ನಾಮಲೇಖನ ಬರಿತೀವಿ ಅಂತ ಅಂದಮೇಲೆ ಅದನ್ನು ಕೂಡ ಗುರುವಾರದಿಂದನೇ ಶುರು ಮಾಡಬೇಕು. ಹಾಗೆ ವ್ರತ ಹೇಗೆ ಮಾಡೋದು, ಪೂಜೆ ಹೇಗೆ ಮಾಡೋದು ಅಂತ ನನ್ನ ವ್ಲಾಗಲ್ಲಿ ಕೂಡ ನಾನು ಹೇಳ್ತಾನೆ ಇರ್ತೀನಿ. ಹಾಗೆ ನನ್ನ ವೀಡಿಯೋದಲ್ಲೂ ಕೂಡ ಅದ್ರ ಬಗ್ಗೆ ತಿಳಿಸ್ತಾನೆ ಇರ್ತೀನಿ. ವ್ರತನ ಮಾಡುವಾಗ ಎಷ್ಟೆಲ್ಲ ವಿಧಿ ವಿಧಾನಗಳು ಇರ್ತವೆ ಅಂತ ನನ್ನ ವ್ಲಾಗಲ್ಲಿ ಹಾಗೆ ನನ್ನ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಯಾರು ನೋಡಿಲ್ಲ, ಯಾರು ಗೊತ್ತಿಲ್ಲ, ಹೊಸ ರಾಯರ ಮಕ್ಳು ಯಾರೆಲ್ಲ ಇದ್ದಾರೆ ಅದನ್ನು ನೋಡು ಕೂಡ ಫಾಲೋ ಮಾಡ್ಬೋದು. ನಿಮ್ಮ ಕ್ವಶನ್ಸ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ನನಗೆ ಎಲ್ಲ ಕೆಲಸಗಳು ಆಗ್ತಾಯಿದೆ, ಇದೊಂದು ಇಷ್ಟಾರ್ಥ ಯಾಕೆ ನೆರವೇರ್ತಿಲ್ಲ ಅಂತ ಅಂದರೆ ಆ ಕೆಲಸದಿಂದ ನಿಮಗೆ ಮುಂದೆ ಅನನುಕೂಲ ಆಗೋ ಥರ ಇದ್ದರೆ, ಅಥವಾ ಆ ಕೆಲಸದಿಂದ ಯಾರಿಗಾದರೂ ತೊಂದರೆ ಆಗೋ ಥರ ಇದ್ದರೆ, ಅಥವಾ ನಿಮಗೆ ಅದರಿಂದ ತೊಂದರೆ ಆಗೋ ಥರ ಇದ್ದರೆ, ಅದು ನಿಮಗೆ ತೊಂದರೆ ಕೊಡೋ ಥರ ಇದ್ದರೆ, ಆ ಕೆಲಸನ ನೀವು ಕೇಳ್ಕೊಂಡಿದ್ರೆ ಆ ಕೆಲಸ ಮಾತ್ರ ಈಡೇರೋದಿಲ್ಲ. ನಿಮ್ಗೆ ಆರೋಗ್ಯ, ನೆಮ್ಮದಿ, ಮನೆಯಲ್ಲಿ ಶಾಂತಿ, ಹಾಗೆ ಆರ್ಥಿಕ ಸಮಸ್ಯೆ ಪರಿಹಾರ ಆಗೋದಿರಬಹುದು. ಈ ರೀತಿಯಾಗಿ ಎಲ್ಲ ಸಮಸ್ಯೆಗೂ ಕೂಡ ಪರಿಹಾರ ಸಿಗುತ್ತೆ. ಅದೇ ಫಸ್ಟು ಮುಖ್ಯ ಅಲ್ವಾ, ಮನಸ್ಸಲ್ಲಿ ನೆಮ್ಮದಿ ಇರೋದು, ಮನೆಯಲ್ಲಿ ನೆಮ್ಮದಿ ಇರೋದು, ಹಾಗೆ ಕಿರಿಕಿರಿ ಇಲ್ಲದೇ ಇರೋದು, ಆರ್ಥಿಕ ಪರಿಸ್ಥಿತಿ ಸರಿ ಹೋಗೋದು, ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಆರೋಗ್ಯ ಸರಿ ಹೋಗೋದು. ನಮಗೆ ಏನೇ ಬೇಕು ನಾವು ಕೇಳಿದ್ದನ್ನೆಲ್ಲದನ್ನು ಕೊಡುವಂತಹ ಗುರುರಾಯರು. ಅದಕ್ಕೋಸ್ಕರನೇ ಅವರಿಗೆ ಕಲಿಯುಗದ ಕಲ್ಪವೃಕ್ಷರು, ಕಲಿಯುಗದ ಚಿಂತಾಮಣಿ, ಕಲಿಯುಗದ ಕಾಮಧೇನು, ಈ ರೀತಿ ಎಲ್ಲ ಹೆಸರುಗಳಿಂದನೂ ಕೂಡ ಕರೀತಾರೆ. ಬೇಡಿದ್ದನ್ನೆಲ್ಲ ನೀಡುವಂತಹ ಕರುಣಾಮಯಿಗಳು ನಮ್ಮ ರಾಯರು ಅಂತಲೇ ಹೇಳ್ಬೋದು. ಈ ಗುರುವಾರ ಮಾತ್ರ ಪೂಜೆ ಮಾಡಬೇಕು ಅಂತಲ್ಲ, ಆದರೆ ಪ್ರತಿದಿನವೂ ಕೂಡ ರಾಯರ ಪೂಜೆಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ನಾನು ಕೂಡ ಪ್ರತಿದಿನ ರಾಯರ ಪೂಜೆಯನ್ನು ಮಾಡಿಯೇ ಮಾಡ್ತೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.